ನಮಸ್ಕಾರ ದೊಡ್ಡ ಮಂದಿಗೆ. ಆಸ್ಟ್ರೇಲಿಯಾ ಇಂಡಿಯಾ ಮ್ಯಾಚ್ ಇತ್ತಲ್ಲ, ಹುಮ್ಮಸ್ ಕೌಜಿ ಆತ್ ನೋಡ್ರಿ. ಇವ ಆಸ್ಟ್ರೇಲಿಯಾ ಪ್ಲೇಯರ್ ಇದು. ಎಷ್ಟು ರನ್ ಹೊಡ್ದಾನ ನೋಡೋಣ ಬರ್ರಿ. ಇವ ಹದಿಮೂರು ರನ್ ಹೊಡ್ದಾನ. ಭಾಳ ಏನು ಹೊಡೆದಿಲ್ಲ ಕ್ಯಾಂಡಿಡೇಟ್ ಇದು. ಹದಿಮೂರು ರನ್ ಹೊಡೆದು ಔಟ್ ಆಗ್ಯದ. ಬುಮ್ರಾ ತೆಗ್ದಾನ ಇವ್ ವಿಕೆಟ್. ನೋಡೋಣ ಬರ್ರಿ. ನಾತ್ ಎಸ್ವೇನ್ ಅಂತ ನೋಡ್ರಿ, ಇವ ಆಸ್ಟ್ರೇಲಿಯಾ ಪ್ಲೇಯರ್ ಇದು. ಮೂವತ್ತೊಂಬತ್ತು ರನ್ ಹೊಡೆದು ಔಟ್ ಆಗ್ಯದ್ರಿ ಇದು. ನೋಡೋಣ ಬರ್ರಿ. ಮಾರ್ಸನ್ ಮಾರ್ಸನ್ ಪ್ಲೇಯರ್ ಏನೈತಿ ಗೊತ್ತಿಲ್ಲ ಇದ್ರ ಹೆಸರು. ಅರವತ್ನಾಲ್ಕು ರನ್ ಹೊಡೆದಾನ ಕ್ಯಾಂಡಿಡೇಟ್. ವಜ್ಜ ಹೊಡ್ದೈತಿ ಇದು ಆಸ್ಟ್ರೇಲಿಯಾ ಪ್ಲೇಯರ್ ಇದು. ಅವನು ಯಾಕೆ ಜಲ್ದಿ ವಿಕೆಟ್ ತೆಗೆದಾಗಲಿಲ್ಲ ಇವರು ಬುಮ್ರಾ ಅದು ಯಾಕೆ ಸಿರಾಜ್ ಅವರು ಜಲ್ದಿ ಸ್ಪಿನ್ನರ್ಗಳು ಏನೂ ಚೆನ್ನಾಗಿ ಹಾಕಲಿಲ್ಲ. ಭಾಳ ರನ್. ಸ್ಟೀವನ್ ಸ್ಮಿತ್ ಆಸ್ಟ್ರೇಲಿಯಾ ಪ್ಲೇಯರ್ ಇದು. ಎರಡು ರನ್ ಹೊಡೆದದ ಕ್ಯಾಂಡಿಡೇಟ್ ಅಷ್ಟೇನದು ಬ್ಯಾಟಿಂಗ್ ಆಡಕ್ಕೆ ಕೊಡಲಿಲ್ಲ ಅವರು. ಬುಮ್ರಾ ಮತ್ತು ಸಿರಾಜ್, ಅಶ್ವಿನ್ ಅದು ಆಡಕ್ಕೆ ಬಿಡಲಿಲ್ಲ ಅವ್ರಿಗೆ. ಜಲ್ದಿ ವಿಕೆಟ್ ಎದ್ದು ಬಕೆಟಿಗೆ ಹಾಕೊಂಡ್ಬಿಟ್ರು. ಚೇವಿಸ್ ಹೆಡ್ ಅಂತ ನೋಡ್ರಿ, ಆಸ್ಟ್ರೇಲಿಯಾ ಪ್ಲೇಯರ್ ಇದು. ನೂರ ನಲ್ವತ್ತು ರನ್ ಹೊಡೆದು ಇನ್ನೊಂದು ಹತ್ತು ರನ್ ಹೊಡಿಬೇಕಂತ ಮಾಡಿದ್ದು ಕ್ಯಾಂಡಿಡೇಟ್ ಅದು. ಸಿರಾಜ್ ಯಾರು ಹೋಗುದು ವಿಕೆಟ್ ತೆಗೆದ ಕ್ಯಾಂಡಿಡೇಟ್. ಅದಕ್ಕೆ ಅವ ಚೇವಿಸ್ ಹೆಡ್ ಏನೋ ಬೈದ್ನಂತ ಅವ್ನು ಸಿರಾಜಿಗೆ ಕ್ಯಾಂಡಿಡೇಟಿಗೆ. ಅದಕ್ಕೆ ಅವ ಜಗಳಕ್ಕೆ ನಿಂತು ಬಿಟ್ಟವ. ಮಿಚೆಲ್ ಮಾರ್ಷ್ ಅಂತ ನೋಡ್ರಿ, ಕೇವಲ ಒಂಬತ್ತು ರನ್ ಹೊಡೆದು ನಮ್ಮ ಅಶ್ವಿನ್ ವಿಕೆಟ್ ತೆಗ್ದಾನ ಇದು. ಜಲ್ದಿ ವಿಕೆಟ್ ತೆಗೆದು ಕಳಿಸ್ಬಿಟ್ಟಾನ ಮನಿಗೆ ಅವಂಗ. ಅಲೆಕ್ಸ್ ಕ್ಯಾರಿ ಅಂತ ನೋಡಿ, ಇವ ಕೇವಲ ಹದಿನೈದು ರನ್ ಹೊಡೆದಾರ. ನಮ್ಮ ಸಿರಾಜ್ ವಿಕೆಟ್ ತೆಗ್ದಾನ ಇವಂಗ. ಸೀದಾ ಮನಿಗೆ ನಡಿ ನಿಮ್ ನಡಿ. ಪ್ಯಾಟ್ ಕಮಿನ್ಸ್ ಅವರು ಹನ್ನೆರಡು ರನ್ ಹೊಡೆದು ಕ್ಯಾಪ್ಟನ್ ರೀ ಕ್ಯಾಂಡಿಡೇಟ್. ಆಡೋದಾಗಿಲ್ಲ ಇದಕ್ಕೆ, ನಿಂತು ಆಡೋದಾಗಿಲ್ಲ ಇವಂಗ ಚೆವಿಸ್. ಅದಕ್ಕೆ ಚೆವಿಸ್ ಹೆಡ್ ಅವ್ರಿಗೆ ಬಿಟ್ಟು ಕೊಟ್ಟಾರ ಅವರು, ರನ್ ಹೊಡಿಲಿ ಅಂತೇಳಿ. ನೂರ ನಲ್ವತ್ತು ರನ್ ಹೊಡೆದಾರ ಕ್ಯಾಂಡಿಡೇಟ್ ಅವರು. ಆದ್ರೆ ವಜ್ಜ ಆಡೈತ್ರಿ ಕ್ಯಾಂಡಿಡೇಟ್ ಅದು. ಬ್ಯಾಟಿಂಗ್ ಅದು ಮಸ್ತ್ ಮಾಡ್ಯಾನ. ನಿತಿನ್ ಲೀನ್ ಅಂತ ನೋಡಿ ಕ್ಯಾಂಡಿಡೇಟ್ ಇದು, ಆಸ್ಟ್ರೇಲಿಯಾ ಪ್ಲೇಯರ್ ಅದು. ನಾಲ್ಕು ರನ್ ಹೊಡೆದೈತಿ, not out ಐತಿ ಇದು. ಆದ್ರ ಬಾಲ ರೀ ಅದು ಆಡಕ ಬಂದಿಲ್ಲ ಕ್ಯಾಂಡಿಡೇಟಿಗೆ. ಜಲ್ದಿ ವಿಕೆಟ್ ತೆಗೆದು ಹೋಗೋದು ಬಿಟ್ಟಾರ ಅದಕ್ಕೆ. ಸ್ಟಾರ್ಟ್ ಬೋರ್ಲ್ಯಾಂಡ್ ಅಂತ ನೋಡ್ರಿ, ಇವ ಜೀರೋ ರನ್ ಗಳಿಸ್ಯಾನ ಇವ. ಒಂದು ಎಷ್ಟು ರನ್ ಹೊಡೆದೇ ಇಲ್ಲ ಕ್ಯಾಂಡಿಡೇಟ್ ಇದು. ಯಾಕ ಇವ ಬ್ಯಾ ಬಾಲರ್ ರೀ ಇದು ಕ್ಯಾಂಡಿಡೇಟ್, ಅದಕ್ಕೆ ಆಡಕ್ಕಾಗಿಲ್ಲ. ಅದಕ್ಕೆ ಸಿರಾಜ್ ವಿಕೆಟ್ ತೆಗೆದು ಬಿಟ್ಟು. ಇಂಡಿಯಾ ಬೌಲರ್ಗಳು ಎಷ್ಟೆಷ್ಟು ರನ್ ಕೊಟ್ಟಾರ ನೋಡೋಣ ಬರ್ರಿ. ಜಸ್ಪ್ರೀತ್ ಬುಮ್ರಾ ಅವರು ಇಪ್ಪತ್ತ್ಮೂರು ಓವರ್ ಹಾಕ್ಯಾರ, ಐದು ಓವರ್ ಮೈಡನ್ ಮಾಡ್ಯಾರ, ನಾಲ್ಕು ವಿಕೆಟ್ ತೆಗ್ದಾರ, ಅರವತ್ತೊಂದು ರನ್ ಕೊಟ್ಟಾರ. ಆದ್ರೆ ಮಣ್ಗಂಡು ಹಾಕ್ಯಾನ ರೀ ಕ್ಯಾಂಡಿಡೇಟ್. ಬಾಲಿಂಗ್ ಇದು ಚೆನ್ನಾಗಿ ಮಾಡೈತಿ ಅದು. ಯಾಕೆ ಹೊಡ್ಸ್ಕೊಳ್ಳಾರವ ಈ ಸಲ ಸ್ವಲ್ಪ ರನ್ ಹೆಚ್ಚು ಹೊಡ್ಸ್ಕೊಂಡದ. ನೆಕ್ಸ್ಟ್ ಸಲ ಅಷ್ಟು ರನ್ ಹೊಡ್ಸ್ಕೊಳ್ಳೋದಿಲ್ಲವ ಕ್ಯಾಂಡಿಡೇಟ್. ಮೊಹಮ್ಮದ್ ಸಿರಾಜ್ ಅವರು ಇಪ್ಪತ್ನಾಲ್ಕು ಓವರ್ ಹಾಕಿ ಐದು ಓವರ್ ಮೈಡನ್ ಮಾಡಿ ತೊಂಬತ್ತೆಂಟು ರನ್ ಕೊಟ್ಟು ನಾಲ್ಕು ವಿಕೆಟ್ ತೆಗ್ದಾರ ಇವರು. ಆದ್ರೆ ಕ್ಯಾಂಡಿಡೇಟ್ ವಾಜ್ ರನ್ ಕೊಟ್ಟೈತ್ರಿ ಇದು ತೊಂಬತ್ತು. ಹರ್ಷಿತ್ ರಾಣಾ ಅವರು ಹದಿನಾರು ಓವರ್ ಹಾಕಿ ಎರಡು ಓವರ್ ಮೈಡನ್ ಮಾಡಿ ಎಂಬತ್ತಾರು ರನ್ ಕೊಟ್ಟು ಜೀರೋ ವಿಕೆಟ್ ತೆಗೆದು. ಆರ್ ಅಶ್ವಿನ್ ಅವರು ಹದಿನೆಂಟು ಓವರ್ ಹಾಕಿ ನಾಲ್ಕು ಓವರ್ ಮೈಡನ್ ಮಾಡಿ ಐವತ್ತ್ಮೂರು ರನ್ ಕೊಟ್ಟು ಒಂದು ವಿಕೆಟ್ ತೆಗೆದ. ರಾಜ್ ನಿತಿನ್ ಕುಮಾರ್ ಅಂತ ನೋಡ್ರಿ ಇಂಡಿಯಾ ಪ್ಲೇಯರ್ ಇದು. ಆರು ಓವರ್ ಹಾಕಿ ಎರಡು ಓವರ್ ಮೈಡನ್ ಮಾಡಿ ಇಪ್ಪತ್ತೈದು ರನ್ ಕೊಟ್ಟು ಒಂದು ವಿಕೆಟ್ ತೆಗ್ದೈತ್ರಿ. ಆದ್ರೆ ಚಲೋ ಹಾಕ್ಯಾನ್ರಿ ಕ್ಯಾಂಡಿಡೇಟ್ ಬಾಲಿಂಗ್ ಅದು ಚಲೋ. ಜೈಸ್ವಾಲ್ ಮತ್ತು ಕೆ ಎಲ್ ರಾಹುಲ್ ಓಪನಿಂಗ್ ಬರ್ತಾರ. ನಮ್ಮ ಜೈಸ್ವಾಲ್ ಅವರು ಒಂದು ಇಪ್ಪತ್ನಾಲ್ಕು ರನ್ ಹೊಡಿತಾರ, ಕೆ ಎಲ್ ರಾಹುಲ್ ಒಂದು ಏಳು ರನ್ ಹೊಡಿತಾರ. ಇವು ಬ್ಯಾಟಿಂಗ ಬರೋಬ್ಬರಿ ಆಡಿಲ್ಲ ಕ್ಯಾಂಡಿಡೇಟು, ಚೆನ್ನಾಗಿ ಚಲೋನು ಆಡಿಲ್ಲ, ಏನೂ ಆಡೇ ಇಲ್ಲ ಕ್ಯಾಂಡಿಡೇಟ್. ಈ ಮ್ಯಾಚ್ ಹತ್ರ ಪಕ್ಕ ಇಂಡಿಯಾ ಪ್ಲೇಯರ್ ಇವರು. ಶುಭಮನ್ ಗಿಲ್ ಅಂತ ನೋಡ್ರಿ ಇವ ಭಾಳ ಅಂದ್ರೆ ಒಂದು ಇಪ್ಪತ್ತೆಂಟು ರನ್ ಹೊಡ್ದಾನ. ಇವ ವಿರಾಟ್ ಕೊಹ್ಲಿ ಒಂದು ಏಳು ರನ್ ಹೊಡ್ದಾನ. ರೋಹಿತ್ ಶರ್ಮಾ ಒಂದು ಹದಿನೈದು ರನ್ ಹೊಡ್ದಾನ. ರಿಷಬ್ ಪಂತ್ ಮತ್ತು ಕುಮಾರ್ ಅಂತ ನೋಡ್ರಿ ಇವರು ಇನ್ನ ಆಡಕತ್ತಾರ. ಇವರು ಇನ್ನ ಬ್ಯಾಟಿಂಗ್ ಅದು ಆಡಕತ್ತಾರ. ನಾಳೆ ಒಂದಿನ ಆಡ್ತಾರ ಅವರು.